पलक क्यों फड़के रे, दिल ये क्यों धड़के रे, आज ये कौन आया खुशबुओं सा।
ಬಿಗ್ ಬಾಸ್ ಖ್ಯಾತಿಯ ನಿವೇದಿತಾ ಗೌಡ ಅವರು ತಮ್ಮ ಡಿವೋರ್ಸ್ ಬಳಿಕ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಪ್ರತಿದಿನ ಒಂದಿಲ್ಲೊಂದು ವಿಡಿಯೋ ಹಾಗೆಯೇ ಫೋಟೋಗಳನ್ನ ಪೋಸ್ಟ್ ಮಾಡ್ತಾನೆ ಇರ್ತಾರೆ. ಹಾಗೆ ಸಿಕ್ಕಾಪಟ್ಟೆ ಟ್ರಾವೆಲ್ ಕೂಡ ಮಾಡ್ತಾ ಇದ್ದಾರೆ. ಬಾಯ್ಸ್ ವರ್ಸಸ್ ಗರ್ಲ್ಸ್ ಅನ್ನೋ ರಿಯಾಲಿಟಿ ಶೋದಲ್ಲೂ ಕೂಡ ಕಾಣಿಸ್ಕೊಳ್ತಾನೆ ಇದ್ದಾರೆ. ಇದೆಲ್ಲ ಸೈಡಿಗಿಟ್ರೆ ಮತ್ತೊಂದು ಕಡೆ ನಿವೇದಿತಾ ಗೌಡ ಸಿಕ್ಕಾಪಟ್ಟೆ ಸದ್ದು ಮಾಡೋದಕ್ಕೆ ಕಾರಣ ಅವ್ರ ಜೊತೆ ಕಾಣಿಸ್ಕೊಳ್ತಾ ಇರುವಂತಹ ಆ ಯುವತಿ.
ಅವಳು ಮಿಂಚುಗಳ ಬಚ್ಚಿಕೊಂಡ ಪವರ, ಒಳ್ಳೆ ಬಿಲ್ಲ ಉಟ್ಟುಕೊಂಡ ಕಲರ.
ನೀವೆಲ್ಲ ಇನ್ಸ್ಟಾಗ್ರಾಮ್ನಲ್ಲಿ ನಿವೇದಿತಾ ಗೌಡ ಅವರ ರೀಲ್ಸ್ ಅನ್ನ ನೋಡ್ತಾ ಇದ್ರೆ, ಅವರ ಒಂದಷ್ಟು ಫೋಟೋಗಳನ್ನ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗತ್ತೆ ಅವ್ರ ಜೊತೆ ಒಬ್ಬ ಯುವತಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಬಹುತೇಕರಿಗೆ ಕಾಡುವಂತಹ ಪ್ರಶ್ನೆ, ಈಕೆ ಯಾರು, ನಿವೇದಿತಾ ಗೌಡ ಜೊತೆ ಇಷ್ಟೊಂದು ಕ್ಲೋಸ್ ಇದ್ದಾರಲ್ಲ, ಯಾರು ಇವರು, ಹೀಗೆ ಹತ್ತಾರು ಪ್ರಶ್ನೆಗಳು ಹಲವರ ಮನಸ್ಸಿನಲ್ಲಿ ಮೂಡಿರ್ಬೋದು. ಅಂದಹಾಗೆ ಸದಾ ನಿವೇದಿತಾ ಗೌಡ ಜೊತೆ ಕಾಣಿಸ್ಕೊಳ್ತಾ ಇರುವಂತಹ ಈ ಹುಡುಗಿಯ ಹೆಸರು ವಾಣಿಶ್ರೀ ಅಂತ. ನಿವೇದಿತಾ ಗೌಡ ಅವರು ಆ ಹುಡುಗಿ ಜೊತೆ ರೀಲ್ಸ್ ಮಾಡ್ತಾನೆ ಇರ್ತಾರೆ, ಟ್ರಾವೆಲ್ ಮಾಡ್ತಾರೆ, ಶಾಪಿಂಗ್ ಹೋಗ್ತಾರೆ. ನಿವೇದಿತಾ ಗೌಡ ಅವರ ಜೊತೆಗಿರುವವರ ಹೆಸರು ವಾಣಿಶ್ರೀ ಎಸ್ ಅಂತ. ಹಾಗಾದ್ರೆ ಯಾರು ಈ ವಾಣಿಶ್ರೀ, ಅವ್ರು ಏನ್ ಮಾಡ್ತಿದ್ದಾರೆ, ನಿವೇದಿತಾ ಅವರಿಗೂ ಇವರಿಗೂ ಹೇಗ್ ಪರಿಚಯ, ಹೇಗೆ ಹತ್ತಾರು ಪ್ರಶ್ನೆಗಳಿಗೆ ಜನ ಉತ್ತರ ಹುಡುಕುವಂತ ಪ್ರಯತ್ನವನ್ನ ಮಾಡ್ತಾನೆ ಇರ್ತಾರೆ. ನಿವೇದಿತಾ ಗೌಡ ಹೇಗೆ ಡ್ರೆಸ್ ಹಾಕ್ತಾರೋ ಅದೇ ರೀತಿ ವಾಣಿಶ್ರೀ ಅವರು ಕೂಡ ಡ್ರೆಸ್ ಅನ್ನ ಧರಿಸ್ತಾರೆ, ರೀಲ್ಸ್ ಮಾಡ್ತಾರೆ. ಸುಮಾರು ಹದಿನಾರು ಸಾವಿರದಷ್ಟು ಫಾಲೋವರ್ಸ್ ಇದ್ದಾರೆ. ಇನ್ನು ವಾಣಿಶ್ರೀ ಅವರು ಮಾದಕ ರೀಲ್ಸ್ ಅನ್ನಷ್ಟೇ ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರೆ ಗೊತ್ತಾಗತ್ತೆ ಅವರ ರೀಲ್ಸ್ ಯಾವ ತರ ಇರುತ್ತೆ ಅಂತ. ಅವ್ರು ಯಾವುದೇ ರೀತಿಯಾದಂತಹ ಮಾಹಿತಿಯನ್ನ ಅವರ ಪ್ರೊಫೈಲ್ನಲ್ಲಿ ಬಿಟ್ಕೊಟ್ಟಿಲ್ಲ. ಎಲ್ಲಿ ಅವರು, ಯಾರು, ಎತ್ತ ಅಂತ ಹೆಸರಷ್ಟೇ ವಾಣಿಶ್ರೀ ಅನ್ನೋದು ಗೊತ್ತಾಗಿದೆ. ಸಾಕಷ್ಟು ಜನ ಅವರಿಗೆ ಕಮೆಂಟ್ ಅನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಬಹುತೇಕ ನೆಗೆಟಿವ್ ಕಮೆಂಟ್ಗಳೇ ಬರ್ತಾ ಇದೆ. ಅವರ ಉಡುಗೆ ತೊಡುಗೆಯ ಬಗ್ಗೆ ಸಿಕ್ಕಾಪಟ್ಟೆ ಕಮೆಂಟ್ಸ್ ಅನ್ನ ಮಾಡ್ತಿದ್ದಾರೆ. ಇದೆಲ್ಲ ನಿಮ್ಗೆ ಬೇಕಿತ್ತಾ, ಈ ರೀತಿ ಡ್ರೆಸ್ ನಿಮ್ಗೆ ಸೂಟ್ ಆಗಲ್ಲ ಅಂತ. ಯಾಕಂದ್ರೆ ಅವ್ರು ಸಿಕ್ಕಾಪಟ್ಟೆ ದಪ್ಪ ಇದ್ದಾರೆ. ಹೀಗಿದ್ರೂ ಕೂಡ ಅಸಹ್ಯವಾಗಿ ಡ್ರೆಸ್ ಮಾಡಿಕೊಂಡು ರೀಲ್ಸ್ ಮಾಡುವಂತಹ ಅವಶ್ಯಕತೆ ಇದೆಯಾ, ಹೀಗೆ ಸಾಕಷ್ಟು ಜನ ನೆಟ್ಟಿಗರು ಕಮೆಂಟ್ಸ್ ಅನ್ನ ಮಾಡ್ತಾ ಇದ್ದಾರೆ. ಆದ್ರೆ ವಾಣಿಶ್ರೀ ಯಾವುದಕ್ಕೂ ಕೂಡ ಕೇರ್ ಮಾಡಲ್ಲ, don't care ಅನ್ನೋ ರೀತಿಯಲ್ಲಿ ಮತ್ತೆ ಮತ್ತೆ ವಿಡಿಯೋಗಳನ್ನ ಮಾಡ್ತಾನೆ ಇದ್ದಾರೆ. ಇನ್ನು ನಿವೇದಿತಾ ಗೌಡ ಅವರು ವಿದೇಶ ಪ್ರವಾಸಕ್ಕೆ ಹೋಗಿದ್ರು. ಆಗ ವಾಣಿಯವರು ಕೂಡ ಜೊತೆಗೆ ಹೋಗಿದ್ರು. ವಾಣಿ ಜೊತೆಗೆ ಸಮಯ ಕಳೆದಾಗ್ಲೆಲ್ಲ ನಿವೇದಿತಾ ಗೌಡ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನ ಹಂಚ್ಕೊಳ್ತಾನೆ ಇರ್ತಾರೆ. ಇನ್ನು ಒಂದಷ್ಟು ಜನ ಕಮೆಂಟ್ ಅನ್ನ ಕೂಡ ಹಾಕಿದ್ದಾರೆ, ಇಂಥವರ ಸ್ನೇಹ ಮಾಡಿಯೇ ನಿಮಗೆ ಡಿವೋರ್ಸ್ ಆಯ್ತು, ನಿಮ್ಮ ಪತಿ ಪತ್ನಿಯ ಸಂಬಂಧ ಹಾಳಾಯ್ತು, ಇಂಥವರಿಂದಾಗಿಯೇ ನಿಮ್ಮ ಸಂಬಂಧ ಹಾಳಾಯ್ತು, ಹೀಗೆ ಬೇರೆ ಬೇರೆ ರೀತಿಯಾದಂತಹ ಕಮೆಂಟ್ಗಳನ್ನ ಹಾಕಿದ್ದಾರೆ. ಆದ್ರೆ ವಾಣಿಶ್ರೀ ಅವ್ರಿಗೆಲ್ರಿಗೂ ಕೂಡ ತಿರುಗೇಟನ್ನ ಕೊಟ್ಟಿದ್ದಾರೆ.
ಹಾಗೇನೆ ನಿಮಗೆಲ್ಲ ಗೊತ್ತೇ ಇದೆ, ನಿವೇದಿತಾ ಅವರ ತಾಯಿ ಹೇಮಾ ಅವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಇದ್ದಾರೆ. ಅವರು ಕೂಡ ಸಾಕಷ್ಟು ರೀಲ್ಸ್ ಅನ್ನ ಮಾಡ್ತಾರೆ. ಹೇಮಾ ರಮೇಶ್ ಅನ್ನೋ ಅವರ ಪ್ರೊಫೈಲ್ ಅನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಸಾಕಷ್ಟು ರೀಲ್ಸ್ ಅನ್ನ ಮಾಡ್ತಾನೆ ಇರ್ತಾರೆ. ಅವರು ಕೂಡ ಇವರ ಒಂದು ರೀಲ್ಸ್ಗೆ ಸಾಕಷ್ಟು ಕಮೆಂಟ್ಗಳನ್ನ ಹಾಕಿದ್ದಾರೆ, ಲವ್ ಸಿಂಬಲ್ಗಳನ್ನ ಹಾಕಿ ಅವರಿಗೆ ಸಪೋರ್ಟ್ ಅನ್ನೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಆದ್ರೆ ವಾಣಿಶ್ರೀ ಅವರ ಒಂದಷ್ಟು ರೀಲ್ಸ್ ನೋಡುಗರಿಗೆ ಮುಜುಗರ ಉಂಟು ಮಾಡ್ತಾ ಇರೋದಂತೂ ಸತ್ಯ. ಒಳ್ಳೆಯ ಥೀಮನ್ನ ಇಟ್ಕೊಂಡು ಅವ್ರು ರೀಲ್ಸ್ ಮಾಡಿದ್ದು ನೀವು ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಅವರ ಪ್ರೊಫೈಲನ್ನು ಹೋಗಿ ಚೆಕ್ ಮಾಡಿದ್ರೆ ಗೊತ್ತಾಗತ್ತೆ ಯಾವ ರೀತಿಯ ಬಟ್ಟೆಯನ್ನ ಧರಿಸ್ತಾ ಇದ್ದಾರೆ, ಯಾವ ರೀತಿ ರೀಲ್ಸನ್ನ ಮಾಡ್ತಿದ್ದಾರೆ ಅಂತ. ಸಾಕಷ್ಟು ನೆಗೆಟಿವ್ ಕಮೆಂಟ್ಗಳೇ ಅವರ ಪ್ರೊಫೈಲ್ನಲ್ಲಿ ತುಂಬಿ ತುಳುಕ್ತಾ ಇದೆ. ಆದರೆ ಯಾವುದಕ್ಕೂ ಕೂಡ ನಾನು don't care ಅನ್ನೋ ರೀತಿಯಲ್ಲಿ ವಾಣಿಶ್ರೀ ಅವರು ರೀಲ್ಸನ್ನು ಮಾಡ್ತಾನೆ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಿಂದ ಅವರು ಪೋಸ್ಟ್ಗಳನ್ನು ಹಾಕ್ತಾ ಇದ್ದಾರೆ ಇನ್ಸ್ಟಾಗ್ರಾಮ್ನಲ್ಲಿ. ಅದರಲ್ಲೂ ಕೂಡ ಇತ್ತೀಚೆಗೆ ಬರುಬರುತ್ತಾ, ಅದರಲ್ಲೂ ಕೂಡ ನಿವೇದಿತಾ ಅವರ ಡಿವೋರ್ಸ್ ಆದ ಬಳಿಕ ಅವರು ತುಂಬಾನೇ ಆಕ್ಟಿವ್ ಆಗಿದ್ದಾರೆ. ಇಬ್ರು ಸಾಕಷ್ಟು ಮಾದಕ ರೀಲ್ಸನ್ನೇ ಮಾಡ್ತಿದ್ದಾರೆ. ಅವರ ಉಡುಗೆ ತೊಡುಗೆಯ ಬಗ್ಗೆಯೇ ಸಾಕಷ್ಟು ಕಮೆಂಟ್ಸ್ಗಳು ಬರ್ತಾ ಇದೆ. ಆದರೆ ಬಹುತೇಕರಿಗೆ ಕಾಡ್ತಾ ಇರುವಂಥ ಪ್ರಶ್ನೆ, ವಾಣಿಶ್ರೀ ಯಾರು, ಏನ್ ಮಾಡ್ತಿದ್ದಾರೆ, ಇವರಿಬ್ರು ಹೇಗೆ ಫ್ರೆಂಡ್ಸ್ ಆದ್ರು ಅಂತ. ಅವ್ರು ನೋಡಿದ್ರೆ ಆ ಥರ ಇದ್ದಾರೆ, ನಿವೇದಿತಾ ಗೌಡ ನೋಡಿದ್ರೆ ಈ ಥರ ಇದ್ದಾರೆ, ಇಬ್ರಿಗೆ ಹೆಂಗೆ ಮ್ಯಾಚ್ ಆಗುತ್ತೆ, ಇಬ್ಬರ ಮೆಂಟಾಲಿಟಿ ಹೆಂಗೆ ಮ್ಯಾಚ್ ಆಗುತ್ತೆ, ಹೀಗೆ ಸಾಕಷ್ಟು ಜನ ಕಮೆಂಟ್ಗಳನ್ನು ಹಾಕ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನೆಟ್ಟಿಗರ ಈ ಎಲ್ಲ ಕುತೂಹಲದ ಪ್ರಶ್ನೆಗಳಿಗೆ ಉತ್ತರ ಸಿಗತ್ತಾ ನೋಡೋಣ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.